Gadag ತಾಲೂಕಿನ ಮುಳಗುಂದ ಪಟ್ಟಣದ ಅಂಜುಮನ್ ಎ ಇಸ್ಲಾಂ ಸಂಸ್ಥೆಯ ಪ್ರಾಥಮಿಕ ಶಾಲೆಯಲ್ಲಿ ಅಂಜುಮನ್ ಸಂಸ್ಥೆ ವತಿಯಿಂದ ಮಕ್ಕಳಿಗೆ ಉಚಿತವಾಗಿ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಪ್ರವೀಣ್ ತುಪ್ಪತ್ ಮಾತನಾಡಿದರು.
ಮಾಡ್ತಾ ಇರೋದ್ರಿಂದ ನನಗ ಬಹಳ ಖುಷಿ ತಂದ್ಕೊಡ್ತೈತಿ. ಆಮೇಲೆ ಇದೇ ತರ ನಮ್ದು ಆರೋಗ್ಯ ಇಲಾಖೆಯಲ್ಲಿನೂ ಆ, ಮಕ್ಕಳ ಆರೋಗ್ಯವನ್ನು ಕಾಪಾಡಲಿಕ್ಕೆ ಅಂತಿಕೊಂಡ ಸುಮಾರು ಆ, ನಮ್ಮ ಕಾರ್ಯಕ್ರಮಗಳದಾವು. ಆ ಕಾರ್ಯಕ್ರಮಗಳಲ್ಲಿ ನಿಮ್ಮನ್ನ ನಾವು ಅಳವಡಿಸ್ಕೊಂಡು ಆ, ನಾವು ನಿಮ್ಗೆ ಯಾವುದೇ ರೀತಿಯಾದ ಚುಚ್ಚುಮದ್ದುಗಳಾಗ್ಬೋದು, ಆ, ಆಮೇಲೆ ವಿಟಮಿನ್ ಎ ಸೈರಪ್ ಆಗಿರ್ಬೋದು, ಇಂಥವೆಲ್ಲ ನಾವು ನಿಮಗೆ ನೀಡಿ ನಿಮ್ಮ ಆರೋಗ್ಯವನ್ನು ನಾವು ನೋಡ್ತಾನೆ ಇರ್ತೀವಿ. ಅದ್ರೊಳಗಾದ್ರೂ ಆ, ಈ ತರ ಜನರಲ್ ಆಗಿ ನಿಮ್ಮ ಆರೋಗ್ಯವನ್ನು ಚೆಕಪ್ ಮಾಡುವಂತ ಆ, ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರ. ಅದಕ್ಕೆ ನಮ್ಗೆ ಬಹಳ ಖುಷಿ ಆಗೈತಿ. ಇದನ್ನ ಎಲ್ಲ ಪಾಲಕರು ಉಪಯೋಗ ತಗೊಂಡು ಯಾರಾದರಿಗೂ ನಾವು ಮುಂದಿನ ಹಂತದಲ್ಲಿ ಆ, ಚಿಕಿತ್ಸೆ ಬೇಕಾಗೈತಿ ಅಂತ ತಿಳ್ಕೊಂಡು ನಾವೇನಾದ್ರೂ ಅವರಿಗೆ ತಿಳುವಳಿಕೆ ಹೇಳಿದಾಗ ಅದನ್ನ ತಿಳ್ಕೊಂಡು ನೀವು ಮತ್ತೆ ಮುಂದಿನ ಆ, ಆ, ಮುಂದಿನ ಕಡೆ ರೆಫರ್ ಮಾಡಿದಾಗ ಅಲ್ಲಿ ಹೋಗಿ ನೀವು ಚೆಕಪ್ ಮಾಡಿಸ್ಕೊಂಡು ಏನಂತ ತಿಳ್ಕೊಂಡು ಬಂದು ಅದು ಫಾಲೋ ಅಪ್ ಮಾಡಿದ ಮಾಡ್ಬೇಕಂತೇಳಿ ನನ್ನ ಆ, ಕಳಕಳಿ ವಿನಂತಿ ಅಂತೇಳಿ ನಾನು.
ಸ್ಥಳೀಯ ಅಂಜುಮನ್ ಕಮಿಟಿಯ ಅಧ್ಯಕ್ಷ ತಾಜುದ್ದೀನ್ ಕೆಂಡ್ರಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಅಂಜುಮನ್ ಕಮಿಟಿ ಉಪಾಧ್ಯಕ್ಷ ಎಡಿ ಮುಜಾವರ್, ಹೈದರ್ ಅಲಿ ಕವಾಸ್, ದಾವೂದ್ ಜಮಾಲ್ ಸಾಬ್ನವರ್, ದಾವೂದ್ ಲಕ್ಷ್ಮೀಶ್ವರ್, ಇಮಾಮ್ ಸಾಬ್ ಶೇಖ್, ಇಸ್ಮಾಯಿಲ್ ಕಾಜಿ, ಆರ್ ಎಚ್ ದಲೀಲ್, ಲಾಲ್ ಶಾಬ್ ಶಾಬ್ ಮಕಂದರ್, ಅಲ್ಲಾಬಕ್ಷ್ ಹೊಂಬಳ್, ವೈದ್ಯರಾದ doctor Sanjeev Reddy, doctor P S Chakkangoud, doctor N I Badami, doctor Rajashekhar Matti ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಿಬ್ಬಂದಿ, ಶಾಲೆ ಶಿಕ್ಷಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ನಂತರ ವೈದ್ಯರಿಗೆ ಅಂಜುಮನ್ ಕಮಿಟಿ ವತಿಯಿಂದ ಸನ್ಮಾನಿಸಲಾಯಿತು.